Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು WorkFromHome job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಬಂದ್ಬಿಟ್ಟು ಎಡೌಟ್ ಅಂತ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಇವರು ಅಸೋಸಿಯೇಟ್ ಕ್ಯಾಟಲಾಗ್ ಆಪರೇಷನ್ಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇಂಡಿಯಾ ಲೊಕೇಶನ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇವ್ರದ್ದು ಕಲ್ಚರು ಮತ್ತು ರೋಲ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ನಮಗೆ ಇಲ್ಲಿ ನಮ್ಮದು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸು ಮತ್ತು ಏನು ಎಕ್ಸ್ಪೀರಿಯನ್ಸ್ ಬೇಕು ಅಂತ ಕೆಳಗಡೆ ಕೊಟ್ಟಿದ್ದಾರೆ. ಮತ್ತು what makes this role special ಅಂತ ನೋಡೋಣ, ಅಂದರೆ ನಮ್ಮ ಡ್ಯೂಟೀಸ್ ಏನಿರುತ್ತೆ ಅಂತ. Process driven, ನೀ eye for detail is essential ಅಂತೆ. ಸೊ ಎಲ್ಲ ಡೀಟೇಲ್ ಓರಿಯೆಂಟೆಡ್ ಆಗಿರಬೇಕು ಮತ್ತು ಮಲ್ಟಿಪಲ್ ಇಂಟರ್ನಲ್ಸ್ ಟೂಲ್ನ ಯೂಸ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ownership, take the help of operational as you oversee the introduction of new experience ಅಂತೆ. ಲೈಕ್ ಬೇರೆ ಬೇರೆ ಟೀಮ್ ಅವ್ರ ಜೊತೆ ಎಲ್ಲ ಹೆಲ್ಪ್ ತಗೊಂಡು ಬೇಕಾದರೆ ನೀವು ಪ್ರೊಸೆಸ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಮತ್ತು autonomy, in our ever adaptive business model your self reliance is learning and proactiveness seeking and evaluating novel concept will be critical ಅಂತ. ಅಂದರೆ ನಮ್ಮದೇ ಓನ್ ಲರ್ನಿಂಗ್ನೆಲ್ಲ ಅಪ್ರೋಚ್ ಮಾಡಬೇಕು, ಅಂದರೆ ಅಡಾಪ್ಟ್ ಮಾಡ್ಕೊಳ್ಳೋ ರೀತಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಕೂಡ ಇರಬೇಕು ಇಲ್ಲಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು collaboration, work hands in hand ಅಂತ, ಲೈಕ್ ಬೇರೆ ಬೇರೆ ಟೀಮ್ ಅವ್ರ ಜೊತೆ ಸಪ್ ಪಾರ್ಟ್ನರ್ ಜೊತೆ ಎಲ್ಲ ನಾವು ಎಂಗೇಜಿಂಗ್ ಆಗಿ ವರ್ಕ್ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸ್ಕಿಲ್ಸ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ನೋಡೋದಾದರೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ನೋಡಿ, zero to two year of experience in operation role benefited ಅಂತಿದ್ದಾರೆ. ಆ preferably exploring work at C R M ಅಂದರೆ ಝೆನ್ಡೆಸ್ಕೋ, ಫ್ರೆಶ್ ಡೆಸ್ಕ್, ಇಂಟರ್ಕಾಮ್ ಇದ್ರ ಬಗ್ಗೆ ನಾಲೆಜ್ ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಅಟೆನ್ಷನ್ ಟು ಕ್ವಾಲಿಟಿ ಅಂತೆ, exhibit an ability to drive ಅಂದರೆ ಕಾನ್ಸ್ಟೆಂಟಾಗಿ ಲರ್ನ್ ಮಾಡೋದು, ಮತ್ತು ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಗು proficiency in tool like Google Sheet will be advantages ಅಂತ. ಅಂದರೆ ನಮಗೆ ಎಕ್ಸೆಲ್ ಅಥವಾ ಗೂಗಲ್ ಶೀಟ್ ಎರಡೂ ಸೇಮ್ ಆಗಿ ವರ್ಕ್ ಆಗುತ್ತೆ. ಇದು ಗೂಗಲ್ ಹ್ಯಾಂಡಲ್ ಮಾಡುತ್ತೆ, ಅದು ಎಕ್ಸೆಲ್ಲು ಮೈಕ್ರೋಸಾಫ್ಟ್ ಅವರು ಹ್ಯಾಂಡಲ್ ಮಾಡೋದ್ರಿಂದ ಸೊ ಎರಡೂ ಸೇಮ್ ಇರುತ್ತೆ. ಇದ್ರ ಬಗ್ಗೆ ನಾಲೆಜ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿಲ್ಲ. ಇವನ್ ಪಿ ಯು ಪಾಸ್ ಆದವ್ರು ಕೂಡ ಅಪ್ಲೈ ಮಾಡ್ಬೋದು. ಸೊ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗ್ಬಿಟ್ಟು ಎಡ್ಔಟ್ ಅಂತ ಟೈಪ್ ಮಾಡಬೇಕು, ಎಡ್ಔಟ್ ಕೆರಿಯರ್ಸ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಅವ್ರದ್ದು careers at Edout, so no thanks click ಮಾಡೋಣ. ಅವ್ರದ್ದು ಸಿ ಓಪನ್ ರೋಲ್ಸ್, ಯಾವುದೇ ಓಪನ್ ರೋಲ್ ಇದೆ ಅದನ್ನೆಲ್ಲ ಬರುತ್ತೆ. ಹಿಂಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಸೊ ಇಲ್ಲಿ ನೋಡಿ, ನಾವು ಇಲ್ಲಿ ಅಸೋಸಿಯೇಟ್ ಕ್ಯಾಟಲಾಗ್ ಆಪರೇಷನ್ ರೋಲ್ಗೆ ಏನು ಮಾಡ್ತಿದ್ವಿ, ಅಲ್ಲಿ ಶೋ ಮೋರ್ ಕೊಡೋಣ.
ಸೊ ಇಲ್ಲಿ ಕೆಳಗಡೆ ಬಂತು ನೋಡಿ, associate catalog operation remote India. So ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಸೇಮ್ ಅದೇ ಬರುತ್ತೆ. ಇಲ್ಲಿ ಅಪ್ಲೈ ಕೊಟ್ಬಿಟ್ಟು ನಮ್ಮದು ಇಲ್ಲಿ first name, last name, email address, phone number ಕೊಡಬೇಕು. ಮತ್ತು ನಮ್ಮ ರೆಸ್ಯೂಮೆನ ಕೂಡ ಅಟ್ಯಾಚ್ ಮಾಡಬೇಕು. ಲಿಂಕ್ಡ್ಇನ್ ಪ್ರೊಫೈಲ್ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಎಕ್ಸ್ಪೀರಿಯನ್ಸ್ ಎಷ್ಟು ಅಂತ ಕೇಳ್ತಿದ್ದಾರೆ. ಫ್ರೆಷರ್ಸ್ ಅಂತ ಹಾಕೊಳ್ಳಿ, ಝೀರೋ ಇಯರ್ಸ್ ಅಂತ. ಮತ್ತು ಕರೆಂಟ್ ಕಾಂಪನ್ಸೇಷನ್ ಎಷ್ಟಿದೆ ಅಂತ ಕೇಳ್ತಿದ್ದಾರೆ. ಸೊ ಇದು ಫ್ರೆಷರ್ ಅಂತ ಹಾಕೊಳ್ಳಿ. I can join immediately ಅಂತ ಹಾಕೊಳ್ಳಿ. Which university did you attend for your graduation or post graduation ಅಂತ ಕೇಳ್ತಿದ್ದಾರೆ. ನಿಮ್ಮದು ಗ್ರ್ಯಾಜುಯೇಷನ್ ಆಗಿದ್ದರೆ ಹಾಕೊಳ್ಳಿ. ಮತ್ತು ಕನ್ಫರ್ಮ್ ಅಂತಂದರೆ ಯಾವುದೇ ಇನ್ಫಾರ್ಮೇಷನು, ಕ್ವಾಲಿಫಿಕೇಷನ್ ಎಲ್ಲ ಕೊಟ್ಟಿರೋದು ಕರೆಕ್ಟಾಗೇ ಇದೆ, ಯಾವುದೇ ರೀತಿ ಫಾಲ್ಸ್ ಇನ್ಫಾರ್ಮೇಷನ್ ಇಲ್ಲ ಅಂತ ಕನ್ಸೆಂಟ್ ಮಾಡಿಬಿಟ್ಟು, ಮತ್ತು ಇಲ್ಲಿ ಜೆಂಡರ್ ಐಡೆಂಟಿಟಿನ ಹಾಕೊಂಡು ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ ಇಂಟ್ರೆಸ್ಟ್ ಇರೋರೆಲ್ಲ. ಸೊ ನಿಮ್ದು ಏನಾರ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದರೆ ಖಂಡಿತ ಇವ್ರ ಕಡೆಯಿಂದ ಮೇಲ್ ಬರುತ್ತೆ. ಎಷ್ಟೊಂದು ಜನಕ್ಕೂ ಕೂಡ ಮೇಲ್ ಬಂದಿದೆ. ಟೆಸ್ಟ್ ತಗೊಳ್ಳಿ, ಅಟ್ಲೀಸ್ಟ್ ನಿಮಗೆ ನೆಕ್ಸ್ಟು ಟೆಸ್ಟ್ ಯಾವ ಥರ ಇರುತ್ತೆ ಅನ್ನೋದು ಒಂದು ಪ್ರಿಪೇರ್ ಆಗೋಕ್ಕೂ ಐಡಿಯಾ ಬರುತ್ತೆ. ಇವಾಗ ನೆಕ್ಸ್ಟ್ ಜಾಬ್ ನೋಡೋಣ. ಸೊ ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ರೆವೋಲ್ಟ್ ಅಂತ. ಇವರು ಸಪೋರ್ಟ್ ಸ್ಪೆಷಲಿಸ್ಟ್ ಇಂಗ್ಲೀಷ್ ರಿಟೇಲ್ಗೆ ಹೈಯರ್ ಮಾಡ್ತಾ ಇರೋದು. ಇದನ್ನು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ ಇಂಡಿಯಾ ರೋಲ್ಗೆ. ಸೊ ಈ ಕಂಪ್ನಿ ಬಗ್ಗೆ ನೋಡೋದಾದ್ರೆ, people deserve more from their money, more visibility, more control and more freedom ಅಂತೆ. Since two thousand fifteen, Revolut has an mission to deliver just that. Our powerhouse of product including spending, saving, investing and exchanging, traveling and more help for a sixty plus million customer ಅಂತೆ. ಸೊ ಟೋಟಲ್ ಇವ್ರ ಕಡೆ ಇರೋದು. ಇನ್ನು ಅಬೌಟ್ the roll, ಈ ರೋಲಲ್ಲಿ ಏನು ಮಾಡ್ತೀವಿ ಅನ್ನೋದು ನೋಡೋದಾದ್ರೆ ಇಲ್ಲಿ, our customer support team is the public face of the company and provide first class front line support ಅಂತೆ, ಲೈಕ್ ಮಿಲಿಯನ್ ಆಫ್ ಕಸ್ಟಮರ್ಗೆ. We are also internal customer champ champions ಅಂತೆ. So working with a product team to ensure user stay at the front forefront of everything everything Revolut does ಅಂತ. ಅಂದರೆ ಎಲ್ಲ ಬೇರೆ ಬೇರೆ ಟೀಮ್ ಜೊತೆ ಕೊಲಾಬ್ರೇಟ್ ಆಗಿ ನಾವು ವರ್ಕ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಇಲ್ಲಿ we are looking for the customer suppo superstar to join our team as a support specialist ರೋಲ್ಗೆ hire ಮಾಡ್ತಿರೋದು. This role is isn't just about ticking off ticket and answering call quickly. This about true truly believing wow level of service to our global customer base ಅಂತೆ. ಜಸ್ಟ್ ಅವ್ರಿಗೆ ಕ್ವಶನ್ ಕೇಳಿದ್ಕೆ ಆನ್ಸರ್ ಮಾಡೋದು, ಜಸ್ಟ್ ಟಿಕೆಟ್ನ ಸಾಲ್ವ್ ಮಾಡೋದಲ್ಲ. ಸೊ ನಾವು ವಾವ್ ಅನ್ನೋ ಕಸ್ಟಮರ್ ಎಕ್ಸ್ಪೀರಿಯನ್ಸ್ನ ಕೊಡಬೇಕು ಆ ಕಸ್ಟಮರ್ಸ್ಗೆ ಅಂತ ಕೂಡ ಹೇಳಿದ್ದಾರೆ. We want fast acting problem solver ಅಂತೆ, not A script readers ಅಂತ. ಅಂದರೆ ಅವರು ಓನಾಗಿ ಸಾಲ್ವ್ ಮಾಡೋ ಅಂಥವ್ರು ನೋಡ್ತಿದ್ದಾರೆ, ಜಸ್ಟ್ ಸ್ಕ್ರಿಪ್ಟ್ನ ನೋಡಿಕೊಂಡು ಸಾಲ್ವ್ ಮಾಡೋ ಅಂಥವ್ರು ಬೇಡ ಅಂತ ಕೂಡ ಮೆನ್ಷನ್ ಮಾಡ್ತಾರೆ ಇಲ್ಲಿ.
If you don't see your long term future in customer support, that's cool too. We put a lot of time aside to train you up. You are ready to hit the ground running. ಅಂತ ಅಂದರೆ ನೀವು ಕಸ್ಟಮರ್ ಸಪೋರ್ಟಲ್ಲಿ ಇರೋಕ್ಕೆ ಇಷ್ಟಪಡಲ್ಲ ತುಂಬ ಅಂತ ಅಂದರೂ ಬೇರೆ ಬೇರೆ ಟ್ರೈನಿಂಗ್ ಕೂಡ ಇವರು ಆಪರ್ಚುನಿಟಿನ ಒದಗಿಸ್ಕೊಡ್ತಾರೆ. ಸೊ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. We are global financial super apps ಅಂತೆ. So we have available to twenty four into seven hundred rotational shift ಇರುತ್ತೆ, ನೈಟ್ ಶಿಫ್ಟ್ ಇರುತ್ತೆ, ಅದಕ್ಕೆಲ್ಲ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. That sometimes mean working nights and ವೀಕೆಂಡ್ಸಲ್ಲೂ work ಮಾಡೋಕ್ಕೆ ರೆಡಿ ಇರಬೇಕು. We will compensate you for the night shift, but we understand this is still isn't for everyone, so please bear that in mind before applying. So night shift mandatory ಇದ್ದೇ ಇರುತ್ತೆ ಇಲ್ಲಿ. ಸೊ ನೈಟ್ ಶಿಫ್ಟ್ಗೆ ನಮಗೆ ಎಕ್ಸ್ಟ್ರಾ ಪೇ ಕೂಡ ಮಾಡ್ತಾರೆ. ಲೈಕ್ ಒನ್ ನೈಟ್ ಶಿಫ್ಟ್ಗೆ, ಒನ್ ಡೇ ನೈಟ್ ಶಿಫ್ಟ್ಗೆ ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಕೂಡ ಪೇ ಮಾಡ್ತಿರ್ತಾರೆ ಸಮ್ ಕಂಪ್ನೀಸಲ್ಲಿ. ಸೊ ಮೇ ಬಿ ಇವ್ರು ಅದೇ ಥರ ಪೇ ಮಾಡ್ತಾರೆ. ಮಿನಿಮಮ್ ತ್ರೀ ಫಿಫ್ಟಿ ಅಂತೂ ಇರುತ್ತೆ. ನಿಮ್ಮ ಸ್ಯಾಲ್ರಿ ಜೊತೆ ತ್ರೀ ಫಿಫ್ಟಿ ಎಕ್ಸ್ಟ್ರಾ ಬರುತ್ತೆ ನೈಟ್ ಶಿಫ್ಟ್ ಮಾಡಿದ್ರೆ. ಸೊ ನಿಮ್ಗೆ ಏನಾದ್ರು ನೈಟ್ ಶಿಫ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನೀವು ಎಲಿಜಿಬಲ್ ಇಲ್ಲ, ಆಗಲ್ಲ ಅಂತ ಅಂದರೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ what you be doing ಅಂತಂದರೆ ಏನು ಮಾಡ್ತೀವಿ daily day to day activities ಅಂತಂದರೆ, providing our user with outstanding customer experience ಅಂತೆ. ಸೊ ಯೂಸರ್ಸ್ಗಳಿರ್ತಾರಲ್ಲ, ಇವ್ರದ್ದೊಂದು ಆ್ಯಪ್ ಅಲ್ವಾ, ಸೊ ಅವರಿಗೆ ಏನಾದರೂ ಡಿಫಿಕಲ್ಟಿ ಇನ್ನು ಸೆಂಡಿಂಗ್ ಮನಿ ಅಥವಾ ನೋಡೋದೇನಾದರೂ ಇದ್ದರೆ, ಅದೇನಾರು ಇದ್ದರೆ ಅವ್ರಿಗೆ ನಾವು ಅಸಿಸ್ಟ್ ಮಾಡಬೇಕಾಗುತ್ತೆ. Providing excellent customer service via our app in live chat, phone and email ಅಂತಂದರೆ ಫೋನ್ ಅಥವಾ ಇಮೇಲ್ ಮುಖಾಂತರ ನಾವು ಅವ್ರಿಗೆ ಆನ್ಸರ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. Representing Revolut online at all times. So ಇದು ಯಾವುದೇ ರೀತಿ ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗೋದ್ರಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆನ್ಲೈನಲ್ಲೇ ಇರಬೇಕಾಗಿರುತ್ತೆ. ಅಂತಂದರೆ ನಾವೆಲ್ಲ ಶಿಫ್ಟ್ ವೈಸ್ ಯಾವ ಪೀಪಲ್ ಬರ್ತಾರೆ ಅವರು ಅವೇ ಆಫ್ಲೈನ್ ವರ್ಕಿಂಗ್ ಅವರ್ಸಲ್ಲೇ ಅವೇ ಆಫ್ಲೈನ್ ಇರಬಾರ್ದು ಅಂತ ಕೂಡ ಹೇಳಿದ್ದಾರೆ. ಮತ್ತು collaborate with other teams international intentionally to tackle any customer issue ಅಂತಂದರೆ ನಿಮ್ಗೆ ಏನಾದ್ರು ಹೆಲ್ಪ್ ಬೇಕು ಅಂತಂದರೆ ನೆಕ್ಸ್ಟು ಅಂದರೆ ಎಸ್ಕಲೇಟ್ ಮಾಡೋದು ಅಥವಾ ನೀವು ಅವ್ರ ಟೀಮಿಂದ ಎಲ್ಪ್ ತೊಗೊಳೋದೆಲ್ಲ ಮಾಡಬೇಕಾಗಿರುತ್ತೆ. ಇಷ್ಟು ಡೇಟ್ ಲಿಸ್ಟ್ ಮಾಡಿರೋದು. ಸೊ ಜಾಬಿಗೆ ಜಾಯ್ನ್ ಆದರೆ ಇನ್ನೂ ಕೂಡ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಅವರು ಟ್ರೈನ್ ಮಾಡ್ತಾರೆ ನಮ್ಮನ್ನ, ಜಸ್ಟ್ ತಗೊಂಡು ಡೈರೆಕ್ಟು ಕೆಲಸ ಮಾಡಿ ಅಂತ ಯಾರು ಬಿಟ್ಬಿಡಲ್ಲ. ನೆಕ್ಸ್ಟು ಇಲ್ಲ ಏನು ಕ್ವಾಲಿಫಿಕೇಷನ್ ನೋಡಿ ಕೇಳಿದ್ದಾರೆ ಅಂದರೆ ಇಲ್ಲಿ proficiency in English language skills ಅಂದರೆ ಇಂಗ್ಲೀಷ್ ಬರಲೇಬೇಕು. ಇಲ್ಲಿ bachelor's degree or equivalent mandatory ಇದೆ. ಮತ್ತು ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಅಂತ ಹೇಳಿದ್ದಾರೆ, ಲೈಕ್ ಇಂಗ್ಲೀಷಲ್ಲೇ. ಮತ್ತು ability to explain complex issue in easy and understandable manner ಅಂತಂದರೆ ಕಸ್ಟಮರ್ಸ್ ಎಲ್ಲ ಲೈಕ್ ಟೆಕ್ನಿಕಲ್ ಗೈಸೇ ಆಗಿರಲ್ಲ. ಸೊ ಅವ್ರಿಗೆ ಈಸಿಯಾಗಿ ಏನು ಇಶ್ಯೂ ಇದೆ ಅಂತ ಹೇಳೋ ಅಷ್ಟು ನಾಲೆಡ್ಜ್ ಇರ್ಬೇಕು ನಮಗೆ. ಮತ್ತು ಇಲ್ಲಿ ನ್ಯೂಮರಸಿ ಅಂತಂದರೆ ನ್ಯೂಮರಿಟಿಕಲ್ ಎಬಿಲಿಟಿ ಕೂಡ ಇರಬೇಕು. ಮತ್ತು ಅನಾಲಿಟಿಕಲ್ ಮೈಂಡ್ಸೆಟ್ ಇದ್ದರೆ ಓಕೆ ಅಂತ ಹೇಳಿದ್ದಾರೆ. ಮತ್ತು empathy and love for helping people, it's mandatory. ಮತ್ತು ಇಲ್ಲಿ ಸೆಲ್ಫ್ ಮೋಟಿವೇಟೆಡ್ ಆಗಿರಬೇಕು ಮತ್ತು ಇಂಡಿಪೆಂಡೆಂಟ್ ಆಗಿರಬೇಕು ಮತ್ತು ಟೀಮ್ ಪ್ಲೇಯರ್ ಆಗೂ ವರ್ಕ್ ಮಾಡಬೇಕು ಅಂತ ಕೇಳಿದ್ದಾರೆ. ಇನ್ನು ನೈಸ್ ಟು have ನೋಡೋದಾದರೆ ಮಲ್ಟಿಪಲ್ ಲ್ಯಾಂಗ್ವೇಜ್ ಗೊತ್ತಿದ್ರೆ ಬೆನಿಫಿಟೆಡ್, ಬಟ್ not mandatory. ನಿಮಗೆ ಜಸ್ಟ್ ಇಂಗ್ಲೀಷ್ ಬಂದ್ರೇ ಓಕೆ. ಇಲ್ಲಿ ಇಲ್ಲೇನ ನಿಮಗೆ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಸಪೋರ್ಟ್ ರೋಲಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ benefited, but it not a mandatory skills. ಇಲ್ಲ ಅಂದರೂ ಫ್ರೆಷರ್ಸ್ ಆದರೂ ಅಪ್ಲೈ ಮಾಡ್ಕೊಳ್ಳಿ ನೀವು. ಸೊ ಇವರು ಒಳ್ಳೆ ಸ್ಯಾಲ್ರಿ ಕೂಡ ಕೊಡ್ತಿದ್ದಾರೆ. ಮತ್ತು ಇಲ್ಲಿ ಇಂಪಾರ್ಟೆನ್ಸ್ ನೋಟಿಸ್ ನೋಡೋದಾದ್ರೆ only apply through official Revolut channels ಅಷ್ಟೇ. ಮತ್ತು always double check the email you receive ಅಂತೆ. ಸೊ ಇವ್ ಕಂಪ್ನಿಯಿಂದ ಸ್ಕ್ಯಾಮ್ಗಳಾಗ್ತಾ ಇರುತ್ತೆ ನೋಡಿ, ಅದಕ್ಕೆ ಇವ್ರದ್ದು ಕಂಪ್ನಿ ಅಫಿಷಿಯಲ್ ಇಮೇಲ್ ಬಂದ್ಬಿಟ್ಟು ಅಟ್ ರೆವೋಲ್ಟ್ ಡಾಟ್ ಕಾಮ್ ಡೊಮೈನಿಂದನೇ ಬರೋದು ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ we won't ask for payment or personal financial information during the hiring process. ಯಾವುದೇ ರೀತಿ ನಿಮ್ಮದು ದುಡ್ಡು ಹಾಕಿ ಅಥವಾ ದುಡ್ಡು ಕಟ್ಟಿಸ್ಕೊಂಡು ಇವರು ಇದು ಮಾಡಲ್ಲ. So if anyone does scam, report it immediately. ಆ ಥರ ಏನಾದರೂ ಕಂಪ್ನಿ ನೇಮ್ ಹೇಳ್ಕೊಂಡು ನಿಮ್ಮ ಹತ್ರ ದುಡ್ಡೇನ ಕಲೆಕ್ಟ್ ಮಾಡ್ಕೊಂಡ್ರೆ ಅದು ಸ್ಕ್ಯಾಮ್ ಅಂತ, ಸೊ ಅದನ್ನ ರಿಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು get what you need to success ಅಂತಂದರೆ ಇಲ್ಲಿ ಏನೇನು ಸಿಗುತ್ತೆ ಕಂಪ್ನಿಲಿ ಅಂದರೆ financial benefit that show we value your work ಅಂತೆ. ಮತ್ತು WorkFromHome ಅಥವಾ ಆಫೀಸ್ ಆದರೆ ಅಬ್ರಾಡ್ಗಳು ಕೂಡ ಇರುತ್ತೆ. ಮತ್ತು ಫ್ರೀ ರೆವೋಲ್ಟ್ ಮೆಟಲ್ ಸಬ್ಸ್ಕ್ರಿಪ್ಷನ್ ಅಂತೆ, ಅದರಿಂದ ತುಂಬ ಪರ್ಕ್ಸ್ ಕೂಡ ಇದೆ ಅಂತ ಕೂಡ ಹೇಳಿದ್ದಾರೆ. ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಅದನ್ನು ಸೇಮ್ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ರೆವೋಲ್ಟ್ ಇದೇನೆ ಕೆರಿಯರ್ಸ್ ಅಂತ ಟೈಪ್ ಮಾಡೋಣ. ಸೊ ಇದೇನೆ ರೆವೋಲ್ಟ್ ಇಂಡಿಯಾ ಕೆರಿಯರ್ಸ್, ಇದ್ರ ಮೇಲೆ ಟೈಪ್ ಮಾಡೋಣ. ಸೊ ಯಾವ ತ್ರೀ ನೈಂಟಿ ಫೋರ್ ಓಪನಿಂಗ್ ಇದೆ ಅಂತ ಪೊಸಿಷನಲ್ಲಿ ನಿಮ್ಗೆ ಯಾವ್ದ್ಯಾವ್ದು ಎಲಿಜಿಬಲ್ ಇದ್ದೀರಾ, ನಿಮ್ಗೆ ಯಾವ್ದ್ಯಾವ್ದು ಇಂಟ್ರೆಸ್ಟ್ ಇದೆ ಅದನ್ನ ಹಾಕೊಳ್ಳಿ ನೀವು. ಸೊ ನಾವಿಲ್ಲಿ ನೋಡ್ತಾ ಇರೋದು ಸಪೋರ್ಟ್ ಸ್ಪೆಷಲಿಸ್ಟ್ ಇಂಗ್ಲೀಷ್ ರೋಲ್ಗೆ. ಸೊ ರಿಮೋಟ್ ಇಂಡಿಯಾ ನೋಡಿ, ಇಲ್ಲೂ ಬೇರೆ ಬೇರೆ ಕಂಟ್ರಿಲಿನೂ ಇದೆ, ಬ್ರೆಜಿಲಲ್ಲಿ ಇದೆ, ಮತ್ತು ಇಲ್ಲಿ ಬೇರೆ ಬೇರೆ ಎಲ್ಲೂ ಸಪೋರ್ಟ್ ಸ್ಪೆಷಲಿಸ್ಟ್ ಇದೆ. ಬಟ್ ಇಲ್ಲಿ ನೋಡ್ಕೊಂಡು ಅಪ್ಲೈ ಮಾಡಿ. ನಾವು ಅಪ್ಲೈ ಮಾಡ್ತಾ ಇದ್ದದ್ದು support specialist English remote India. So ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬೇಕಾದ್ರೆ ನಾವು ನೋಡಿದ್ದು ಎಕ್ಸ್ಪ್ಲೇನ್ ಮಾಡಿದ್ದೆಲ್ಲ ಇಲ್ಲೇ ಇದೆ, ನೋಡ್ಕೊಳ್ಳಿ ಒಂದ್ಸಲ. ನೀವು ಒಂದ್ಸಲ ಗ್ಲ್ಯಾನ್ಸ್ ಮಾಡಿಕೊಂಡು ಇಲ್ಲಿ ಅಪ್ಲೈ ಫಾರ್ this roll ಅಂತ ಕೊಡಿ. ಇಲ್ಲಿ ನಮ್ಮದು ಫಸ್ಟ್ ನೇಮು, ನಮ್ಮದು ಫುಲ್ ನೇಮು ಸಾರಿ, ಇಲ್ಲಿ ಇಮೇಲ್ ಅಡ್ರೆಸ್ಸು, ಫೋನ್ ನಂಬರ್ ಹಾಕಬೇಕು, ನಮ್ಮ ಕಂಟ್ರಿ ಹಾಕಬೇಕು, ಮತ್ತು ಪ್ರಿಫರ್ಡ್ ವರ್ಕ್ ಲೊಕೇಶನ್ ಅದು ಇಂಡಿಯಾ ಅಂತಲೇ ಹಾಕೊಳ್ಳಿ. ಮತ್ತು ಲಿಂಕ್ಡ್ಇನ್ ಪ್ರೊಫೈಲು ಆಪ್ಷನಲ್ಲು, ಗಿಟ್ಹಬ್. ನಾನು ತುಂಬ ಜನ ಕೇಳ್ತಾ ಇರ್ತೀನಿ, ಗಿಟ್ಹಬ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಏನೇನು ಪ್ರಾಜೆಕ್ಟ್ ಮಾಡಿದ್ದೀರಾ ಅದನ್ನೆಲ್ಲ ಅಪ್ಲೋಡ್ ಮಾಡ್ಕೊಳ್ಳಿ ಅಂತ. ಇಲ್ಲಿ ನೋಡಿ ಗಿಟ್ಹಬ್ ಪ್ರೊಫೈಲ್ ಕೇಳಿದ್ದಾರೆ, ಬಟ್ not mandatory, optional ಆಗಿದೆ. ಬಟ್ ನೀವೇನಾದರೂ ಅಲ್ಲಿ ಹಾಕಿದರೆ ನಿಮ್ಮ ಪ್ರಾಜೆಕ್ಟ್ಸ್ ಎಲ್ಲ ನೋಡಿ ಹ್ಯಾಂಡ್ಸ್ ಆನ್ ಇದೆ ಅಂತ ಸೆಲೆಕ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಮತ್ತು ಎಕ್ಸ್ಪೀರಿಯನ್ಸು ಆಪ್ಷನಲ್ಲು, ಮತ್ತು ಎಜುಕೇಷನ್ ಕೂಡ ಆಪ್ಷನಲ್ ಆಗಿರುತ್ತೆ. ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಜೆಂಡರ್ ಐಡೆಂಟಿಟಿ ಎಲ್ಲ ಆಪ್ಷನಲ್ ಅಂತ ಹೇಳಿದ್ದಾರೆ.
ಇಲ್ಲಿ "How did you hear about this?" ಅಂತ ಕೇಳಿದ್ದಾರೆ. ಸೊ ಲಿಂಕ್ಡ್ಇನ್ ಅಂತಾನೆ ಹಾಕೊಳ್ಳಿ ಇಲ್ಲಿ. ಸೊ ಕೆಳಗಡೆ ಹೋದರೆ ಜಾಬ್, ಇಲ್ಲಿ ಜಾಬ್ ಪೋರ್ಟಲ್ ಲಿಂಕ್ಡ್ಇನು. "Have you met the conference or event?" ಅಂತ ಕೇಳಿದ್ದಾರೆ. ನೋ, ಅಂದರೆ ಈ ಕಂಪ್ನಿದು ಕಾನ್ಫರೆನ್ಸ್ ಎಲ್ಲ ಆಗ್ತಿರುತ್ತೆ. ನೋ ಅಂತ ಹಾಕೊಳ್ಳಿ, ಮಾಡಿಲ್ಲ ಅಂತಂದರೆ, ನೋಡಿಲ್ಲ ಅಂತಂದರೆ. ಸೊ ಬಿಫೋರ್ ಈ ಕಂಪ್ನಿಲಿ ವರ್ಕ್ ಮಾಡಿದ್ದೀರಾ ಅಂತ ಕೇಳಿದ್ದಾರೆ. ನೋ ಅಂತ ಹಾಕೊಳ್ಳಿ. ಮತ್ತು ನಿಮ್ಮದು ಏನು ಪ್ರೊನೌನ್ಸಿಯೇಷನ್ ಬರುತ್ತೆ ಅಂತ ಕೇಳಿದ್ದಾರೆ. ಹುಡುಗಿರಾದರೆ she and ಹರ್, ಹುಡುಗರಾದರೆ he and him ಅಂತ ಹಾಕೊಳ್ಳಿ. Interview transcription, "Yes, I consent" ಅಂತ ಹಾಕೊಳ್ಳಿ. ಮತ್ತು ಅಂದರೆ ನಿಮ್ಮ ಇಂಟರ್ವ್ಯೂನ ರೆಕಾರ್ಡ್ ಮಾಡ್ಕೋತೀವಿ ಅಂತ. So "I am not robot" ಅಂತ ಹಾಕ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ ಇಂಟ್ರೆಸ್ಟ್ ಇರೋರೆಲ್ಲ. ಸೊ ಶಾರ್ಟ್ ಲಿಸ್ಟ್ ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಮತ್ತು ಇಂಗ್ಲೀಷ್ ಕಮ್ಯುನಿಕೇಷನ್ ಅಷ್ಟೇ ಕೇಳಿರೋದು. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡ್ಕೊಳ್ಳಿ. ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.